B Nagendra, ಇದೀಗ ಮಾಜಿ ಸಚಿವ b nagendra ಮೂಲತಃ ಕಾಂಗ್ರೆಸ್ಸಿಗರಲ್ಲ, ಅವರು ಮೊದಲು BJPಯಲ್ಲಿದ್ದರು. 2008ರಲ್ಲಿ BJPಯಿಂದ ಕೂಡ್ಲಿಗಿಯಲ್ಲಿ ಗೆದ್ದಿದ್ರು. ಅಷ್ಟೊತ್ತಿಗಾಗಲೇ JDS ತೊರೆದು ಕಾಂಗ್ರೆಸ್ ಸೇರಿದ್ರು ಸಿದ್ದರಾಮಯ್ಯ. ಇದೇ ನಾಗೇಂದ್ರ ವಿರುದ್ಧ ಗುಡುಗಿದ್ರು. ಅಲ್ಲಿ ನಡೀತಲ್ವಾ, ಏಯ್ ತೋಳು ತೋಳು ಹೊಡೆದಿದ್ರಲ್ವಾ? ಹಾಂ, ಯಾಕೆಂದರೆ ಅಲ್ಲಿ ಏನಾಗುತ್ತೆ, ದಿನೇಶ್ ಗುಂಡೂರಾವ್ ಹೇಳ್ತಾರೆ ಯಾರಿಗೆ, ಈ BJPಯಲ್ಲಿದ್ದಂತಹ ಜನಾರ್ದನ್ ರೆಡ್ಡಿ, ಶ್ರೀರಾಮುಲು ಮತ್ತು ಇನ್ನು ಅನೇಕರಿದ್ದಾರೆ, ಇದು ಬಳ್ಳಾರಿಯಲ್ಲ ಬೆಂಗಳೂರು ಅಂತೇಳಿ, ಬನ್ನಿ ಬಳ್ಳಾರಿಗೆ ಅಂತ ಹೇಳಿದಾಗ ಆಗೋದು. ನೇರ ನೇರ ಕಿಡಿಕಾರಿದ್ರು. ಬನ್ನಿ, ಯಾರಿಗೂ ಗೊತ್ತಿಲ್ಲದ ಕೆಲವು ಮಾಹಿತಿ ಕೊಡ್ತೀನಿ. ಅವತ್ತಿನ ಪಾದಯಾತ್ರೆ ಕೆಲವು ದೃಶ್ಯಾವಳಿಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಪಾದಯಾತ್ರೆ ದೃಶ್ಯಾವಳಿ. ತೋಳೇರಿಸ್ಕೊಂಡಿದ್ರು ಗೊತ್ತಾ? ಆಮೇಲೆ ಒಂದು ಡೈಲಾಗ್ ಭಾಳ ಫೇಮಸ್ ಆಗಿತ್ತು ಅಲ್ಲಿಗೆ ಹೋದ ನಂತರ, ಜನಾರ್ದನ್ ರೆಡ್ಡಿ, ಅದನ್ನು ಹೇಳ್ತೀನಿ. ಓಕೆ, ಇದು ನೋಡ್ಕೊಂಡ್ರಲ್ಲ. ಆಮೇಲೆ ಬಳ್ಳಾರಿಯಲ್ಲಿ ಒಂದು ಏನು ದೊಡ್ಡ ಸಮಾರಂಭ ಆಗತ್ತೆ. ಆಗ ಸಿದ್ದರಾಮಯ್ಯ ಹೇಳ್ತಾರೆ, ಜನಾರ್ದನ್ ರೆಡ್ಡಿ ನೀವು ನನಗೆ ಹೇಳಿದ್ರಿ ತಾಕತ್ತಿದ್ರೆ ಬಳ್ಳಾರಿಗೆ ಬಾ, ಈಗ ನೀನು ಬಾ ಬಳ್ಳಾರಿಗೆ ಅಂತ ಹೇಳಿದರು. ಸೊ ಏನದು ಕತೆ? ಯಾಕೆ ನಾಗೇಂದ್ರ ಆಗ ದುಶ್ಮನ್ ಇವರಿಬ್ಬರು. ಅದು ಕರ್ನಾಟಕದಲ್ಲಿ BJP ಸರ್ಕಾರ ಇದ್ದ ಕಾಲ. BS Yediyurappa ಆಗ ಮುಖ್ಯಮಂತ್ರಿ ಆಗಿದ್ದರು. 2010ರಲ್ಲಿ ಜುಲೈನಲ್ಲಿ ಮುಂಗಾರು ಅಧಿವೇಶನ ನಡೀತಿತ್ತು. ರೆಡ್ಡಿ ಸಹೋದರ ವಿರುದ್ಧ ದಿನೇಶ್ ಗುಂಡೂರಾವ್ ಒಂದು ಕಿಡಿಕಾರ್ತಾರೆ, ಏ ನೀವು ಹಂಗೆಲ್ಲ ಆಡಬೇಡಿಯಪ್ಪ, ಇದು ಬಳ್ಳಾರಿ ಅಲ್ಲ ಇದು ಬೆಂಗಳೂರು ಅಂತ. ಆಗ ದೊಡ್ಡ ಗಲಾಟೆ ಆಗುತ್ತೆ, ಫುಲ್ ಎಲ್ಲ ಎದ್ದು ಬರ್ತಾರೆ. ಜನಾರ್ದನ್ ರೆಡ್ಡಿ, ರಾಮುಲು, ನಾಗೇಂದ್ರ ಎಲ್ಲ ಎದ್ದು. ಅಕ್ರಮ ಗಣಿಗಾರಿಕೆ ಆರೋಪ ಮಾಡಿದ ಗುಂಡೂರಾವ್, ಇಡೀ ಸದನದಲ್ಲಿ ಅತಿ ಕಿರಿಯ ಶಾಸಕ ಸುರೇಶ್ ಬಾಬು ಆಗ ಫುಲ್ ಗುಂಡೂರಾವ್ ವಿರುದ್ಧ BJP Suresh Babu ಕಿಡಿಕಿಡಿ ಆಗ್ತಾರೆ, ಬಾ ಬಳ್ಳಾರಿಗೆ, ಬಳ್ಳಾರಿಗೆ ಬಾ ನೋಡಿಕೊಳ್ತೇನೆ ಅಂತೇಳಿ. ಭಾಳ ದೊಡ್ಡ, ನಾವು ಅದನ್ನೆಲ್ಲ ನೋಡಿದ್ವಿ. ಸವಾಲಾಗ್ತಾನೆ. ಅದನ್ನೇ ಸಿದ್ದರಾಮಯ್ಯ ಹೇಳಿದ್ರು, ಜನಾರ್ದನ್ ರೆಡ್ಡಿ ನೀವು ನನಗೆ ಸವಾಲು ಹಾಕಿದ್ರಿ, ತಾಕತ್ತಿದ್ರೆ ಬಳ್ಳಾರಿಗೆ ಬಾ, ಈಗ ನೀನು ಬಾ ಬಳ್ಳಾರಿಗೆ ನೋಡೋಣ ಅಂತೇಳಿ. ಅಂದು ಸುರೇಶ್ ಬಾಬು ಪಕ್ಕ ನಿಂತಿದ್ದದ್ದು ಇದೇ b nagendra. ಆಗ ಸಿಟ್ಟಿಗೆದ್ದ ಸಿದ್ದರಾಮಯ್ಯ ತೋಳ್ ತಟ್ಟಿ ನಿಂತರು, ಬಳ್ಳಾರಿಗೆ ಬರ್ತೀನಿ, ರೆಡ್ಡಿ ಮನೆ ಮುಂದೆ ಮೆರವಣಿಗೆ ಮಾಡ್ತೀನಿ ಅಂದರು. ಯಾರು ತಡೀತಾರೋ ನಾನು ನೋಡ್ತೀನಿ ಅಂತ ಹೇಳಿದರು. ಹೀಗೆ 320 ಕಿಲೋಮೀಟರ್ ಪಾದಯಾತ್ರೆ 15 ದಿವಸ ಮಾಡ್ತಾರೆ. ನಾನು ಆ ಪಾದಯಾತ್ರೆಯಲ್ಲಿ ಹೋಗಿದ್ದೆ, ಅಂದರೆ ಕವರ್ ಮಾಡೋದಕ್ಕೆ. ಆಗ ಸಿದ್ದರಾಮಯ್ಯ ಅವರಿಗೆ ಹಿರಿ ಕಿರಿ ನಾಯಕರೆಲ್ಲ ಸಾಥ್ ಕೊಟ್ಟಿದ್ರು, RV Deshpande ಅಧ್ಯಕ್ಷರು. ಅಂದು ನಾಗೇಂದ್ರ ವಿರುದ್ಧ ಕೂಡ ಗುಡುಗಿದ್ರು ಸಿದ್ದರಾಮಯ್ಯ. ಬೇಲೆಕೇರಿ ಅದಿರು ಕೇಸ್ನಲ್ಲಿ ನಾಗೇಂದ್ರ ಅರೆಸ್ಟ್ ಆಗಿದ್ರು. ಆಶ್ಚರ್ಯ ಅಂದರೆ ಅದೇ ನಾಗೇಂದ್ರ ನಂತರ ಕಾಂಗ್ರೆಸ್ ಸೇರಿದ್ರು. ಇದೇ ಸಿದ್ದರಾಮಯ್ಯ ಯಾರನ್ನು ಗಣಿಕಳ್ಳರು 1 ಲಕ್ಷ ಕೋಟಿ ಲೂಟಿಯಾಗಿದೆ ಅಂತ ಹೇಳ್ತಾ ಇದ್ರು ಸಿದ್ದರಾಮಯ್ಯ. 1 ಲಕ್ಷ ಕೋಟಿ ಅದೇ ಗಣಿಕಳ್ಳರು ಅಂತ ಯಾರನ್ನು ಆರೋಪ ಮಾಡಿದ್ರು ಅದೇ ಸಿದ್ದರಾಮಯ್ಯ ಇದೇ ನಾಗೇಂದ್ರ ಅವರನ್ನು ಸಂಪುಟಕ್ಕೆ ಸೇರಿಸ್ಕೊಳ್ತಾರೆ. ಇದು ಕತೆ, ಇದು ಕತೆ. ಈಗಲೂ ನಿಮ್ಗೆ ಅರ್ಥ ಆಗಿರ್ಬೋದು, ನಾಗೇಂದ್ರ ಮತ್ತು daddal ವಿಚಾರ ಎಲ್ಲೂ ಇಲ್ಲಿ ತನಕ ಬಂದಿಲ್ಲ, ಎಕ್ಸೆಪ್ಟ್ ಚಂದ್ರಶೇಖರಯ್ಯ ಅವರ ಡೆತ್ ನೋಟ್ ಹೊರತುಪಡಿಸಿದರೆ. ಸೊ ಹಾಗಾಗಿ ಥಿಂಕ್ ಮಾಡ್ಕೊಳ್ಳಿ ಏನಾಗ್ಬೋದು ಅಂತೇಳಿ.